ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಇವತ್ತಿನ ಒಂದು ಮಿನಿ ಬ್ಲಾಗು ನಿಮಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಮೂಲಂಗಿಯೆಲ್ಲ ಆಗುವಂಥ ಉಪಯೋಗಗಳನ್ನು ತಿಳಿಸ್ತೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತು ನಾನು ಮೂಲಂಗಿ ಸೊಪ್ಪಿನಲ್ಲಿ ಒಂದು ಸಲಾಡನ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಕೂಡ ಇದನ್ನ ಫಸ್ಟ್ ಟೈಮ್ ಮಾಡಿದೆ. ನಾನು ಯಾವುದೇ ಕಾರಣಕ್ಕೂ ಮೂಲಂಗಿ ಸೊಪ್ಪನ್ನ ತೊಗೊಳ್ತಿರ್ಲಿಲ್ಲ. ನೋಡೋಣ ಅಂತ ಹೇಳಿಬಿಟ್ಟು ಇವತ್ತು ಒಂದು ಮೂಲಂಗಿ ಸೊಪ್ಪನ್ನ ತೊಗೊಂಡು ಬಂದಿದ್ದೆ. ಮತ್ತು ಒಂದು ಎಳೆ ಮೂಲಂಗಿನ ಒಂದೆರಡು ತೊಗೊಂಡು ಬಂದಿದ್ದೆ. ನಾವು ಇನ್ನು ಮುಂದೆ ನೀವೆಲ್ಲ ಯಾವುದೇ ಥರದ ಮೂಲಂಗಿ ಸೊಪ್ಪನ್ನ ಎಸಿಬೇಡಿ, ಈ ಥರ ಉಪಯೋಗ ಮಾಡ್ಕೊಳ್ಳಿ. ಇದರಲ್ಲಿ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಒಳ್ಳೆ ಒಳ್ಳೆ ಔಷಧಿಗಳಿವೆ. ಹೇಗಪ್ಪ ಅಂತ ಹೇಳಿದ್ರೆ ಪ್ರೋಟೀನು ಮತ್ತು ವಿಟಮಿನ್ನು ಎ, ಬಿ, ಸಿ ಸಿಗುತ್ತದೆ ಇದರಲ್ಲಿ. ಮತ್ತು ಮೆಗ್ನೀಷಿಯಮ್ಮು ಮತ್ತು ಇನ್ನೂ ಹಲವಾರು ಕಬ್ಬಿಣಾಂಶವನ್ನು ತುಂಬಿರುವಂತಹ ಒಂದು ಪೌಷ್ಟಿಕಾಂಶದ ಅಂಶಗಳು ತುಂಬ ಇರುತ್ತದೆ. ಇನ್ನು ಈ ಮೂಲಂಗಿ ಸೊಪ್ಪಿನಲ್ಲಿ ಫೈಬರ್ ಅಂಶ ಇರುತ್ತೆ. ಹಾಗೆ ನಮ್ಮ ಬಾಡಿಗೆ ಏನು ಗ್ಯಾಸ್ಟ್ರಿಕ್ ಆಗಿರುತ್ತೆ ಮತ್ತು ಹೊಟ್ಟೆ ಉಬ್ಬರ ಆಗಿರುತ್ತಲ್ಲ ಅದನ್ನೆಲ್ಲ ದೂರ ಮಾಡುತ್ತೆ. ಮತ್ತು ಜೀರ್ಣಕ್ರಿಯೆ ಅಂಶಕ್ಕೆ ತುಂಬ ಸಹಾಯಕವಾಗುತ್ತೆ. ಇನ್ನು ಬೊಜ್ಜನ್ನು ಕರಗಿಸೋಕ್ಕೂ ಕೂಡ ಈ ಒಂದು ಮೂಲಂಗಿ ಸೊಪ್ಪು ಮತ್ತು ಮೂಲಂಗಿ ತುಂಬ ಸಹಾಯ ಮಾಡುತ್ತೆ. ಈ ರೀತಿ ಒಂದು ಒಳ್ಳೆ ಸಲಾಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನ ಸಣ್ಣದಾಗಿ ಕೊಯ್ಕೊಂಡು ಒಂದು ಎಳೆ ಮೂಲಂಗಿನ ಹಾಕ್ಕೊಂಡು ಸ್ವಲ್ಪ ಕ್ಯಾರೆಟು, ಉಪ್ಪು ಸ್ವಲ್ಪ ಹಾಕ್ಕೊಂಡು ಈ ಒಂದು ಸಲಾಡನ್ನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಇನ್ನು ಟಿಫನ್ ವಿಷಯಕ್ಕೆ ಬಂದರೆ ನಾನು ಇವತ್ತು ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಲೇಟಾಗಿ ಎದ್ದಿದ್ದಕ್ಕಾಗಿ ನಾನು ಈ ಒಂದು ಎಗ್ ರೈಸ್ನ ಕೂಡ ಬೇಗ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಒಂದು ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಒಂದೆರಡು ಈರುಳ್ಳಿನ ಕೊಯ್ದು ದೊಡ್ಡದಾಗಿ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಒಂದು ಎರಡೇ ಎರಡು ಪೀಸಷ್ಟು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕೊಯ್ದು ಹಾಕಿದ್ದೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಕಾಲು ಭಾಗದಷ್ಟು ಕ್ಯಾಬೇಜ್ನ ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ. ಇನ್ನು ಅದನ್ನು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದಕ್ಕೇ ಸ್ವಲ್ಪ ಬಿರಿಯಾನಿ ಪೌಡರು ಹಾಗೆ ಒಂದು ಸ್ವಲ್ಪ ಎಗ್ ರೈಸ್ ಮಸಾಲಾನ ಹಾಕ್ಕೊಂಡಿದ್ದೆ. ಇನ್ನು ಇದಾದಮೇಲೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸೋದಿಲ್ಲ, ಮಕ್ಕಳು ತಿಂತಾರೆ ಅಂತ ಹೇಳಿಬಿಟ್ಟು. ಇನ್ನು ಮೊಟ್ಟೆನ ನಾನು ಒಡೆದು ಬಟ್ಲಲ್ಲಿ ಹಾಕಿ ಇಟ್ಕೋತೀನಿ. ಡೈರೆಕ್ಟಾಗಿ ನಾನು ಬಾಣಲೆ ಮೇಲೇ ಒಡೆದು ಹಾಕೋದಿಲ್ಲ. ಇನ್ನು ಅದೆಲ್ಲ ಆಯಿತು. ಇನ್ನು ಅದು ಕೂಡ ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಫೈನಲಿ ಸ್ವಲ್ಪ ಕ್ಯಾರೆಟ್ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸಿಂಪಲಾಗಿ ಒಂದು ಎಗ್ ರೈಸ್ನ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಮಗ ಎದ್ದ, ನನಗೆ ಆಮ್ಲೆಟ್ ಬೇಕು ಅಂತ, ಎಗ್ ರೈಸ್ಗೆ ಕಾಂಬಿನೇಷನಾಗಿ ಚೆನ್ನಾಗಿರುತ್ತೆ ಅಂತ ಅವನಿಗೂ ಕೂಡ ಆಮ್ಲೆಟ್ ಹಾಕ್ಕೊಟ್ಬಿಟ್ಟು ಟಿಫನ್ ಎಲ್ಲ ಮುಗೀತು. ಇನ್ನು ಟಿಫನ್ ಎಲ್ಲ ಮುಗಿದಾದ್ಮೇಲೆ ನಾನು ವಾರಕ್ಕೊಂದು ಎರಡು ಸರಿ ಈ ಒಂದು ಜಾಗನ ಕ್ಲೀನ್ ಮಾಡ್ಕೋತೀನಿ. ಡೈಲಿ ಏನು ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಡೈಲಿ ಮನೆಯೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀವಲ್ಲ, ಯಾವುದೇ ಕಾರಣಕ್ಕೂ ಡೆಸ್ಟ್ ಇರೋದಿಲ್ಲ ಅಂತ ಹೇಳಿಬಿಟ್ಟು ನಾವು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಇನ್ನು ಬುಧವಾರ ಮಾಡಿದ್ದೆ. ಇನ್ನು ಶುಕ್ರವಾರ ಗುರುವಾರ ನಾನು ಮುಟ್ಟೋದಿಲ್ಲ, ಅಕ್ಷಯ ಪಾತ್ರೆನೆಲ್ಲ ತೆಗಿಯೋಕ್ಕೆ ಹೋಗೋದಿಲ್ಲ. ಇನ್ನು ಒಂದು ಚಿಕ್ಕದೊಂದು ಫಿಶ್ ಬೌಲ್ ಇದೆ, ಅದನ್ನಂತೂ ಮುಟ್ಟೋಕ್ಕೆ ಹೋಗೋದಿಲ್ಲ. ನಾನು ವಾರಕ್ಕೆ ಅದನ್ನು ಒಂದೇ ಸರಿ ನಾನು ಅದನ್ನು ಕ್ಲೀನ್ ಮಾಡೋದು.
ಇನ್ನು ಎಲ್ಲ ಪ್ಲೇಟ್ಸು ಪಾಟ್ಸು ಎಲ್ಲ ತೆಗೆದುಬಿಟ್ಟು ನೀಟಾಗಿ ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ನೀಟಾಗಿ ಎಲ್ಲ ಒರೆಸ್ಕೊಂಡಿದ್ದಾದಮೇಲೆ ಈ ಮನಿ ಪ್ಲ್ಯಾಂಟ್ ಗಿಡದ ಎಲೆನೆಲ್ಲ ನಾನು ಏನು ಈ ಎಲೆಗೆ ಎಲ್ಲ ಕೆಲಸ ಮುಗಿದ್ಮೇಲೆ ನಾನು ಇನ್ನು ಗಿಡಗಳನ್ನ ನೋಡ್ಕೊಳ್ತೀನಿ. ಆ ಗಿಡದ ಎಲೆಗಳನ್ನೆಲ್ಲ ನೀಟಾಗಿ ಒರೆಸಿ ಇನ್ನು ಬುದ್ಧನ್ನೆಲ್ಲ ಸ್ವಲ್ಪ ಡಸ್ಟ್ ಆಗಿತ್ತು, ಹಾಗೆ ಬುದ್ಧನ್ನು ಕೂಡ ಒರೆಸ್ಬಿಟ್ಟು ಚೆನ್ನಾಗಿ ಇನ್ನು ಅದನ್ನು ಸೈಡಿಗೆ ಇಟ್ಟಾದಮೇಲೆ ನಾನು ಈ ಅಕ್ಷಯ ಪಾತ್ರೆಗೆ ಡೈಲಿ ಒರಿಜಿನಲ್ ಹೂವನ್ನೇ ಹಾಕಿರ್ತೀನಿ. ಇವತ್ತು ಹೂವು ಖಾಲಿಯಾಗಿತ್ತು, ತೊಗೊಂಬರ್ಬೇಕಿತ್ತು. ಇನ್ನು ಅದಕ್ಕೋಸ್ಕರ ಇವತ್ತು ಖಾಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಆರ್ಟಿಫಿಷಿಯಲ್ ತಾವರೆ ಹೂವನ್ನೇ ಹಾಕಿದ್ದೆ. ಇನ್ನು ಮ್ಯಾಟೆಲ್ಲ ಗಲೀಜಾಗಿತ್ತು, ನೀಟಾಗಿ ಒದ್ರುಕೊಂಡು ಅದನ್ನೆಲ್ಲ ಹಾಸಿದ್ದಾದಮೇಲೆ ನಾನು ಇನ್ನು ಬುದ್ಧನ ಆ ಕಡೆ ಮೂಲೆಯಲ್ಲಿ ಇಟ್ಟಿದ್ದೆ. ಬೇಡ ಇಲ್ಲಿ ನೋಡೋಣ, ಮಧ್ಯದಲ್ಲಿ ಇಟ್ಟರೆ ಚೆನ್ನಾಗಿ ಕಾಣ್ಬೋದೇನೋ ಅಂತ ಅಂದ್ಬಿಟ್ಟು ಈ ಸರಿ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ಬುದ್ಧ ಕೂಡ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದು ಏನು ಪಾಸಿಟಿವ್ನೆಸ್ ಇರುತ್ತೆ. ನಾವು ಬುದ್ಧನ ಸುಮ್ಮನೆ ಇಟ್ಕೊಬಿಡೋದಲ್ಲ, ಅದ್ರ ಬಗ್ಗೆ ಗೊತ್ತಿದ್ದರೆ ಮತ್ತು ಮಕ್ಕಳಿಗೂ ಕೂಡ ನಾವು ಒಂದು ಸ್ವಲ್ಪ ಹೇಳ್ಕೊಡ್ತಾ ಇರಬೇಕು ಕೆಲವೊಂದು ವಿಷಯಗಳನ್ನೆಲ್ಲ. ಹಾಗಾಗಿ ಅವರು ಅರ್ಥ ಮಾಡ್ಕೊಳ್ಳೋ ಅಂಥ, ಈಗಿನ ಮಕ್ಕಳೇನು ಯಾರೂ ಅರ್ಥ ಮಾಡ್ಕೊಳ್ದೇ ಇರೋರು ಅಂತ ಏನೂ ಇರೋದಿಲ್ಲ. ನಾವೆಲ್ಲ ಹೇಳ್ಕೊಟ್ರೆ ಕೇಳ್ತಾರೆ, ಏನಕ್ಕಪ್ಪ ಏನಮ್ಮ ಇದು, ಏನಕ್ಕೆ ಹಿಂಗೆ ಇಡ್ತೀಯ ಅಂತ ಕೇಳ್ತಾರೆ. ಗ್ರೀನರಿ ಒಂಥರ ಮನೆ ಒಳಗಡೆ ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಹಾಗಾಗಿ ನಾನು ಎಂಟ್ರೆನ್ಸಲ್ಲೇ ಈ ಒಂದು ನಾನು ಏನಿದೆಯಲ್ಲ ಗ್ರೀನರಿನ ಅದನ್ನು ಇಟ್ಕೊಂಡಿದ್ದೀನಿ ನಾನು. ಅದು ಕೂಡ ತುಂಬ ಚೆನ್ನಾಗಿದೆ. ಮಣಿ ಪ್ಲ್ಯಾಂಟ್ ಇಟ್ಟು ನೋಡಿದೆ ಬುದ್ಧನ ಪಕ್ಕ ಚೆನ್ನಾಗಿ ಕಾಣ್ಬೋದೇನೋ ಅಂತ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೊಂದು ಪಿಂಕ್ ಪಾಟ್ ಇರಲಿಲ್ಲ, ಅದಕ್ಕಾಗಿ ಸ್ನೇಕ್ ಪ್ಲ್ಯಾಂಟ್ನೇ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ನೇಕ್ ಪ್ಲ್ಯಾಂಟ್ ಇಟ್ಟೆ. ನಾನು ಏನು ಇಂಡೋರ್ ಪ್ಲ್ಯಾಂಟ್ಸ್ ಏನು ಇಟ್ಟಿದ್ದೀನಲ್ಲ ಅದರಲ್ಲಿ ನಮಗೆ ಬೇಕಾಗಿರುವಂತಹ ಒಂದು ಸ್ವಲ್ಪ ಆಕ್ಸಿಜನ್ಸ್ ಅನ್ನೋ ಅಂಶ ಇರುತ್ತೆ ಇರುತ್ತೆ ಇಂಡೋರಲ್ಲಿ. ಅದಕ್ಕಾಗಿ ಅದನ್ನು ನಾನು ಅಂಥ ಪ್ಲ್ಯಾಂಟ್ಸ್ನೇ ಇಟ್ಕೊಂಡಿದ್ದೀನಿ. ಇನ್ನು ನಾನು ಸ್ನೇಕ್ ಪ್ಲ್ಯಾಂಟು, ಜಡೆ ಪ್ಲ್ಯಾಂಟು, ಹಾಗೆ ಮಣಿ ಪ್ಲ್ಯಾಂಟು, ಇದೊಂದು ಮುಂದೆಗಡೆ ಒಂದು ಸ್ವಲ್ಪ ಅದೇನೋ ಗ್ರೀನು ಮತ್ತು ಬ್ರೌನಿಶು ತುಂಬ ಚೆನ್ನಾಗಿದೆ ಆ ಗಿಡ ಕೂಡ, ಹಾಗಾಗಿ ಆ ಗಿಡ ಇಟ್ಕೊಂಡಿದ್ದೀನಿ. ಅದ್ರ ಸುತ್ತ ನಾನು ಸ್ವಲ್ಪ ಮೀಶೋದಿಂದ ಸ್ವಲ್ಪ ಕಲ್ಲು ತರಿಸಿದ್ದೆ. ಇದಕ್ಕೋಸ್ಕರನೇ ತರಿಸಿದ್ದೆ ನಾನು, ಗ್ರೀನ್ ಮ್ಯಾಟ್ ಹಾಕಿ ಈ ಥರ ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕಾಗಿ ನಾನು ಸುತ್ತ ಪಾಟೆಲ್ಲ ಇಟ್ಬಿಟ್ಟು ಅದ್ರ ಸುತ್ತ ನೋಡಿ ಈ ಥರ ಸಣ್ಣ ಸಣ್ಣ ಕಲ್ಲುಗಳ್ನ ತರಿಸಿದ್ದೆ. ಸ್ವಲ್ಪ ಕಲ್ಲನ್ನ ಫಿಶ್ ಬೌಲ್ ಒಳಗಡೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಕಲರು ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಕಲ್ಲನ್ನ ನಾನು ಈ ಥರ ಪ್ಲ್ಯಾಂಟ್ ಸುತ್ತ ಮತ್ತು ಅಕ್ಷಯ ಪಾತ್ರೆ ಬುದ್ಧನ ಸುತ್ತ ಜೋಡಿಸ್ಕೊಂಡಿದ್ದೆ. ಅದು ಜಾಸ್ತಿ ಇತ್ತು, ಹಾಗೆ ಅವನ್ನೆಲ್ಲ ಜಾಸ್ತಿನೇ ಹಾಕ್ಕೊಂಡಿದ್ದೆ. ಇನ್ನು ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಏನಾದ್ರು ಇಷ್ಟ ಆದರೆ ಈ ಥರ ಒಂದು ಗ್ರೀನ್ ಮ್ಯಾಟ ಏನಾದ್ರು ಇತ್ತು, ನಿಮಗೂ ಸ್ವಲ್ಪ ಸ್ಪೇಸ್ ಇತ್ತು ಅಂದರೆ ಇಟ್ಟು ನೋಡಿ, ತುಂಬ ಚೆನ್ನಾಗಿ ಕಾಣ್ಬೋದು. ನಾನಂತೂ ಚೆನ್ನಾಗಿ ಕಾಣಿಸ್ತು ಅಂತ ಹೇಳಿ ಈ ಥರ ಇಟ್ಕೊಂಡಿದ್ದೀನಿ. ಇನ್ನು ಫೈನಲಿ ಇದೆಲ್ಲ ಆದಮೇಲೆ ಯಾವ ಥರ ಕಾಣುತ್ತೆ ಅಂತ ನೋಡೋಣ ಇರಿ. ಫೈನಲಿ ಇನ್ನು ಎಲ್ಲ ಜೋಡಿಸಿದ್ದೆಲ್ಲ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮಕ್ಕಳು ಕೂಡ ನೋಡಿಬಿಟ್ಟು ಏನಮ್ಮ ಚೇಂಜ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿ ಅವರು ಕೂಡ ತುಂಬ ಖುಷಿ ಪಡ್ತಾಯಿದ್ರು. ಇನ್ನು ಇದೆಲ್ಲ ಆದಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಫ್ರೆಂಡ್ ಒಬ್ಳದ್ದು ಈ ಮಾರ್ಚ್ 2ಗೆ ಒಂದು ಮದುವೆ ಇತ್ತು, ಅವಳು ಸ್ಯಾರಿ ತೊಗೋಬೇಕು ಅಂತ ಇದ್ಲು. ಸರಿ ಬಾ, ಇಲ್ಲೇ ರತ್ನಂ ಸಿಲ್ಕಲ್ಲಿ ಚೆನ್ನಾಗಿದೆ ಜನರಲ್ ವೆಟ್ಟಲ್ಲಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ವಿ.
ಮತ್ತು ಇಲ್ಲಿ ನಿಯರ್ ಯಾರ್ಯಾರು ಇದ್ದೀರಾ, ಜನರಲ್ ಲೇಔಟಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಕಲೆಕ್ಷನ್ಸು. ಮತ್ತು ಏನು ರೇಟ್ ಇರುತ್ತೆಲ್ಲ ಅದು ನಮಗೆ ಬೇಕಾಗಿರುವಂಥ ರೇಟಲ್ಲೇ ಸಿಗ್ತವೆ. ಮತ್ತು ಒಳ್ಳೆ ಒಳ್ಳೆ ಕಲರ್ಸು ಕೂಡ ಇರುತ್ತೆ, ಚೆನ್ನಾಗಿ ತೋರಿಸ್ತಾರೆ ಅವರು ಕೂಡ. ಹಾಗಾಗಿ ಹೋಗಿ ಅಂತ ಹೇಳ್ತಾ ಅವಳು ಕೂಡ ಒಂದೆರಡು ಸ್ಯಾರಿ ತೊಗೊಂಡ್ಳು ಮದುವೆಗೆ. ಇನ್ನು ಅವಳದು ತೊಗೊಂಡಿದ್ದಾದ್ಮೇಲೆ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಲ್ಲಿ ಒಂದು 6 ಗಂಟೆ 7, 6:30 ಆಗಿತ್ತು. ಬಂದು ಲೈಟಾಗಿ ಒಂದು ಸ್ವಲ್ಪ ಕಾಫಿ ಕುಡಿದು ಸ್ನ್ಯಾಕ್ಸ್ಗಂತ ಇವತ್ತು ಪಾಪ್ಕಾರ್ನ್ನ ಮಾಡ್ಕೊಂಡಿದ್ದೆ. ಇನ್ನು ನಾಳೆ ತಿಂಡಿ ಚಿಂತೆ ಆಗಿರುತ್ತಲ್ಲ ಅಂತ ಹೇಳಿ ಬೆಳಗ್ಗೆನೇ ದೋಸೆಗೆ ನೆನೆಸಿದ್ದೆ. ಇನ್ನು ದೋಸೆಗೆ ನೆನೆಸಿರೋ ಸಂಪಣನೂ ಕೂಡ ರುಬ್ಬಿಟ್ಬಿಟ್ಟು ಇನ್ನು ಎಲ್ದಿ ಸಲಾಡ್ ಮಾಡ್ಕೊಳ್ತೀನಲ್ಲ ಅಂತ ಹೇಳ್ಬಿಟ್ಟು ಅದೇ ವಾರದಲ್ಲಿ ಒಂದ್ಸರಿ ನಾನು ಈ ಥರ ಮೊಳಕೆ ಕಾಳನ್ನ ಕಟ್ಟಿ ಹುಡುಗರಿಗೆ ಒಂದು ಎಲ್ದಿ ಸಲಾಡನ್ನ ಮಾಡಿಕೊಡ್ತೀನಿ. ಅದಕ್ಕೆ ಅದನ್ನು ಕೂಡ ರೆಡಿ ಮಾಡಿಟ್ಟೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.